ನೆನಪಿಲ್ಲದೆ ಹಾಗೆ ಹಾಕಿಬಿಟ್ರೆ. Hello, good morning, welcome back to the channel Krupa Malnad. ನಾನು ಕೃಪಾ. ಗೊತ್ತೇ, ಬೆಳಗ್ಗೆ ಎದ್ದು ಬಂದು ನೋಡಿದಾಗ ನಂಗೆ ಗೊತ್ತಾಗಿದ್ದು ಈ ಕಣ್ಣು ಯಾಕೋ ದಪ್ಪಾಗಿದೆ, ಅಮ್ಮ ಅಂದರೆ ಕೆಂಪಾಗಿದೆ ಅಂತ. ಶ್ರೇಯೂ ಆಗಿತ್ತಲ್ಲ ಹಂಗಾಗಿದೆ. ನನಗೆ ಎಲ್ಲಿ ಜ್ವರ ಗಿರ ಬರುತ್ತೋ ಅಂತ ಹೆದರಿಕೆ ಆಗಿದೆ. ಏನಾಗಿದೆ ಅಂತ ಗೊತ್ತಿಲ್ಲ. ರಾತ್ರಿ ಎಲ್ಲ ಚೆನ್ನಾಗೇ ಮಲಗಿದ್ದೀನಿ, ಬೆಳಗ್ಗೆ ಏಳಷ್ಟೊತ್ತಿಗೆ ಹಿಂಗಾಗಿದೆ. ಕಣ್ಣು ನೋಡಿ ಎಷ್ಟು ದಪ್ಪಾಗಿದೆ ಅಂತ. ನನಗೆ ಎದ್ದು ಬಂದು ಇಲ್ಲಿ ಕುತ್ಕೊಂಡೆ ನಾನು, ನನಗೆ ಫೀಲ್ ಆಯಿತು. ಆಮೇಲೆ ಕ್ಯಾಮ್ರಾ ತೆಗೆದು ನೋಡ್ತೀನಿ ಮೊಬೈಲಲ್ಲೇ ದಪ್ಪ ಆಗಿಬಿಟ್ಟಿದೆ, ಇಲ್ಲೆಲ್ಲ ದಪ್ಪ ಆಗಿದೆ. ನಾವು ಇರಿಟೇಟ್ ಆ ಥರ ಏನೂ ಆಗ್ತಿಲ್ಲ. ಶ್ರೇಯದೇ ಇದೆ ನೋಡೋಣ ಡ್ರಾಪು, ಅದು ಯಾವುದೋ ಒಂದು ಡ್ರಾಪ್ ಉರಿಯುತ್ತೆ, ಅದು ಹಾಕೊಳ್ಳಲ್ಲಪ್ಪ, ಇನ್ನೊಂದು ಡ್ರಾಪ್ ಇದೆ ಅದು ನೋಡೋಣ. ಅದನ್ನೇ ಅಮ್ಮನ ಹತ್ರ ಒಂದೆರಡು ಡ್ರಾಪು ಹಾಕಿಸ್ಕೊಂತೀನಿ. ನಿನ್ನೆ ಅಮ್ಮಂಗೆ ರಾತ್ರಿ ಇದ್ದಕ್ಕಿದ್ದಂಗೆ ಮೈಯೆಲ್ಲ ಒಂಥರ ತುರ್ಕಿ ತುರ್ಕಿ ಆಗೋಕ್ಕೆ ಶುರುವಾಯ್ತಂತೆ. ಒಂದು ನಿಮಿಷ. ಆಮೇಲೆ ಅವರು ಕೊಬ್ಬರಿ ಎಣ್ಣೆಲ್ಲ ಹಚ್ಕೊಂಡ್ರಂತೆ ಬೆನ್ನು. ಆಮೇಲೆ ಅದೆಷ್ಟಂದ್ರೂ ಕಮ್ಮಿ ಆಗಿಲ್ಲ. ರಾತ್ರಿ ಮತ್ತೆ ನನ್ನನ್ನು ಎಬ್ಸಿದ್ರು. ಎಬ್ಸಿ ಕೊಬ್ಬರಿ ಎಣ್ಣೆ ಹಚ್ಚು ಬೆನ್ನಿಗೆಲ್ಲ ಅಂದರು. ಆಮೇಲೆ ಹಚ್ಚಿದೆ ನಾನು. ಆಮೇಲೆ ಎಂಥದೋ ಒಂದು ಆಯಿಂಟ್ಮೆಂಟ್ ಕೊಟ್ಟರು, ಅದನ್ನು ಹಚ್ಚಿದ್ರು, ಅದನ್ನು ಹಚ್ಚಿದೆ. ಆಮೇಲೆ ನಂಗೆ ನಿದ್ದೆನೇ ಬಂದಿಲ್ಲ. ಸುಮಾರು ಹೊತ್ತು ತನಕ ಒದ್ದಾಡಿ ಒದ್ದಾಡಿ ಒದ್ದಾಡಿದೆ. ಆಮೇಲೆ ನಿದ್ದೆ ಚೆನ್ನಾಗಿ ಬಂದಿದೆ. ಆಮೇಲೆ ಈಗ ಬೆಳಗ್ಗೆ 6:20ಕ್ಕೆ ಎಚ್ಚರ ಆಗಿದೆ. ಎದ್ದು ಬಂದು ಹಿಂಗೆ ಹೊರ ಕುತ್ಕೊಂಡು ಕಣ್ಣು ನೋಡ್ತೀನಿ. ನನಗೆ ಮಲಗಿದಾಗೂ ಏನೂ ಆ ಥರ ಫೀಲ್ ಆಗಿಲ್ಲ. ಆದರೆ ಈಗ ಬೆಳಗ್ಗೆ ಎದ್ದು ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಆಗಿದೆ ಅಂತ. ಏನೂ ಆಗಿಲ್ಲ, ಕಮ್ಮಿ ಆಗ್ಬೋದು, ಸ್ವಲ್ಪ ಬಿಸಿಲು ಬಿಟ್ಟಂಗೂ ಕಮ್ಮಿ ಆಗ್ಬೋದು. ನನಗೆ ಜ್ವರ ಗಿರ ಏನೂ ಬರದೇ ಇದ್ದರೆ ಸಾಕಪ್ಪ ಅಂತ ಆಗಿದೆ. ಯಾಕಂದರೆ ಹಪ್ಪಳ ಒಯ್ಯೋದಿದೆ ಇವತ್ತು, ಹಪ್ಪಳದಕ್ಕೆ ತಿರ್ಸೋದಿದೆ, ತಿರ್ಸ್ಬೇಕೀಗ. ಹೋದ ಸಲ ಅದು ಹಪ್ಪಳ ಕೂಡ ಕನ್ಸೋದಿತ್ತು, ಅದನ್ನು ಕನ್ಸಿಲ್ಲ. ಈಗ ಇವತ್ತು ಸಂಜೆನಾದ್ರು ಕನ್ಸೋಣ ಅಂತ ನಿನ್ನೆ ಸಂಜೆ ಕನ್ಸೋಣ ಅಂದ್ಕೊಂಡ್ವಿ. ಅಡಿಕೆ ಸುಲಿಯೋಕೆ ಬಂದಿದ್ದಾರ, ಮಾತಾಡ್ತಾ ಕುತ್ಕೊಂಡಿದ್ವಿ. ನನಗೆ ಎಚ್ಚರ, ನನಗೆ ಅದ್ರ ಬಗ್ಗೆ ಇದೇ ಇಲ್ಲ. ರಾತ್ರಿ ನನಗೆ ಎಚ್ಚರ ಗೊತ್ತಾಗಿದ್ದು, ಓ ಹಪ್ಪಳ ಕನ್ಸೋಣ ಅಂತ ಹೇಳಿ. ಹಪ್ಪಳ ಇವತ್ತು ಸಂಜೆನಾದ್ರು ಕನ್ಸ್ಬೇಕು, ಕನ್ಸಲೇಬೇಕು. ಯಾಕಂದರೆ ನಮಗೆ ಹಪ್ಪಳದ ಬುಟ್ಟಿನೂ ಬೇಕು. ಹಾಗಾಗಿ ಮತ್ತು ಇನ್ನು ನಂಗೆ ಟೈಮೂ ಇಲ್ಲ. ಹಾಗಾಗಿ ನೋಡಿ ಎಷ್ಟು ದಪ್ಪ ಆಗಿದೆ ಕಣ್ಣು, ಹೊಡೆ ಎಲ್ಲ ದಪ್ಪ ಆಗಿಬಿಟ್ಟಿದೆ. ನೀರು ಕುಡ್ದಿಲ್ಲ, ಮುಖ ತೊಳೆದು ಅದೇ ಕಣ್ಣನ್ನು ಕ್ಲೀನಾಗಿ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡು ಬಂದೆ. ಈಗ ಅಡಿಕೆ ಸಿಪ್ಪೆ ತುಂಬಬೇಕು. ಅಡಿಕೆ ಸಿಪ್ಪೆ ತುಂಬಿ ನೀರು ಕುಡಿತೀನಿ ಫಸ್ಟ್. ನೀರು ಕುಡಿದು ಆಮೇಲೆ ಅಡಿಕೆ ಸಿಪ್ಪೆ ತುಂಬ್ತೀನಿ. ಅದೇನಾರು ಆದರೆ ಬರೀ ಅದ್ರ ಮೇಲೆ ಕಣ್ಣು ಹೋಗುತ್ತಲ್ಲ, ಹಾಗಾಗಿ ಬರೀ ಅದ್ರ ಮೇಲೆ ಕಣ್ಣು ಹೋಗ್ತಾ ಇದೆ. ಶ್ರೇಯು ಮಲಗಿದ್ದಾನೆ. ಇವತ್ತು ಎಂಥ ತಿಂಡಿ? ಎಂಥ ತಿಂಡಿನೇನಪ್ಪ, ಎಂಥ ತಿಂಡಿನಮ್ಮ? ಕಡುಬು, ಬಾಳೆಕಾಯಿ ಬಜ್ಜಿ. ನಿನ್ನೆ ಬಾಳೆಕಾಯಿ ಬೇಗ ಹಾಕಲೇ ಇಲ್ಲ.
ನನಗೆ ಹಪ್ಪಳದ ಅಕ್ಕಿ ಬೇರೆ ತಿರ್ಸೋದಿದೆ, ಆಮೇಲೆ ಹಪ್ಪಳ ಬೇರೆ ಹೊಯ್ಯೋದಿದೆಯಲ್ಲ, ನನಗೆ ಜ್ವರ ಗಿರ ಎಲ್ಲಿ ಬರುತ್ತೋ ಅಂತ ತುಂಬ ಹೆದರ್ತಾ ಇದ್ದೆ. ಆಮೇಲೆ ಏನು ಮಾಡಿದೆ ಅಂದರೆ, ನಾನು ಶ್ರೇಯುದು I drop ಇತ್ತಲ್ಲ, ಅದನ್ನು ಅವನ ಬಿಡಿಸ್ಕೊತಾ ಬಂದೆ. ಆಮೇಲೆ ನನಗೆ ಕಡಿಮೆ ಆಗ್ತಾ ಬಂತು. ಇಲ್ಲಿಗೆ ಬಂದಾಗ ಹೀಗಾಗಬೇಕಾ, ಈ ಟೈಮಲ್ಲೇ ಹಿಂಗಾಗಬೇಕಾ ಅಂತ ನಾನು ಸ್ವಲ್ಪ ಹೆದರುಬಿಟ್ಟೆ. ಜ್ವರ ಗಿರ ಏನಾದರೂ ಬಂದರೆ, ಯಾಕಂದರೆ ಹಪ್ಪಳದಕ್ಕಿ ರುಬ್ಬೋದಿದೆ ಇವತ್ತು, ಹಾಗೆಯೇ ಮತ್ತು ಹಪ್ಪಳ ಹೊಯ್ಯೋದು, ಹಪ್ಪಳ ಹೊಯ್ಯೋ ಟೈಮಲ್ಲಿ ಗೊತ್ತಲ್ವ ತುಂಬ ಇದು ಕೆಲಸ ಆಗುತ್ತೆ. ನಾನು ತುಂಬ ಹೆದರಿದೆ, ಆದರೆ ಸದ್ಯ ಏನೂ ಆಗಲಿಲ್ಲ. ಶ್ರೇಯುನ ಐ ಡ್ರಾಪಲ್ಲೇ ನನಗೆ ಕಡಿಮೆ ಆಯಿತು.
ಇಲ್ಲ, ಒಯ್ಬೇಕು.
ಶ್ರೇಯು ಇಲ್ಲಿಗೆ ಬಂದಾಗಿಂದ ಅವ್ರ ಡ್ಯಾಡಿ ಹತ್ರ ಸರಿಯಾಗಿ ಮಾತೇ ಆಡ್ತಾ ಇಲ್ಲ. ಇವತ್ತು ಬೆಳಗ್ಗೆ ಎದ್ದು ಬಂದಿದ್ದ ಅಲ್ಲ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು, ಶ್ರೇಯು ನೀನು ಡ್ಯಾಡಿ ಹತ್ರ ಮಾತಾಡು ಅಂತ. ಶ್ರೇಯುಗೆ ಕೊಟ್ಟಿದ್ದೆ, ಮಾತಾಡ್ತಾ ಇದ್ದಾನೆ. ಇವತ್ತೊಂಥರ SLOW MORNING ROUTINE ಥರ ಅನ್ನಿಸ್ತಾ ಇದೆ. ಏನಾದರೂ ಒಂಚೂರು ಆದರೆ ಗೊತ್ತಲ್ವಾ, ಏನಾಯಿತು ಏನಾಯಿತು ಅನ್ನೋ ಥರ ಇವತ್ತು ಇಡೀ ದಿನ ನಂಗೆ ಸ್ವಲ್ಪ ಹಾಗೆ ಆಯಿತು. ಹಾಗೆಯೇ ಹಪ್ಪಳದಕ್ಕಿನ ಕೂಡ ರುಬ್ಬೋದಿತ್ತಲ್ವ, ಅದಕ್ಕೇ ಕರಿಬೇವು ಕೊಯ್ಕೊಂಬರೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀನಿ ಕರಿಬೇವು ಕೊಯ್ಯೋದಕ್ಕೆ ಅಂತ.
ಇವತ್ತು ಯಾಕೋ ನನ್ನ ಗ್ರಹಚಾರನೇ ಸರಿ ಇರಲಿಲ್ಲ. ನಾನು ಹಪ್ಪಳದಕ್ಕಿನ ರುಬ್ತಾ ಇದ್ದೆ. ಅಷ್ಟೊತ್ತಿಗೆ ಕರೆಂಟ್ ಇವತ್ತು ಇಡೀ ದಿನ ಹೋಗಿ ಬಂದು ಹೋಗಿ ಬಂದು ಆಯಿತು. ನಾನೀಗ ಬೆಳಗ್ಗೆ 8 ಗಂಟೆಯಿಂದ ರುಬ್ಬೋದಕ್ಕೆ ಶುರು ಮಾಡಿದ್ದೀನಿ. ಅದು ತುಂಬ ಇರುತ್ತಲ್ವ, ಹಾಗಾಗಿ ಮಿಕ್ಸಿ ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಒಂದೊಂದು ಸಲ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ಟು ರುಬ್ಬಬೇಕಾಗುತ್ತೆ. ಇವತ್ತು ನಾನು ಹಪ್ಪಳದಕ್ಕಿ ರುಬ್ಬಿ ಮುಗಿದಾಗ ಸಂಜೆ 6 ಗಂಟೆ ಏನೋ ಆಗಿತ್ತು. ಯಾಕಂದರೆ ಮಧ್ಯಾಹ್ನ 12 ಗಂಟೆಗೇನೋ ರಿಪೇರಿಗೆ ಅಂತ ತೆಗೆದೋರು ಕರೆಂಟ್ ಕೊಡಲೇ ಇಲ್ಲ. ಕೊಟ್ಟಿದ್ದು 5 ಗಂಟೆಗೇನೋ ಕೊಟ್ಟರು. ಆಮೇಲೆ ಮತ್ತೆ ನಾನು ರುಬ್ಬಿದೆ. ಒಂದು 2, 2:30 ತನಕ ನಾನು ಕರೆಂಟ್ ಬರುತ್ತೆ ಬರುತ್ತೆ ಅಂತ ಸ್ನಾನ ಮಾಡದೆ ಹಾಗೆ ಕಾಯ್ತಾಯಿದ್ದೆ. ಅದು ಹಪ್ಪಳದಕ್ಕಿ ಏನು ಗೊತ್ತಾ, ರುಬ್ತೀವಲ್ವ, ಒಂಥರ ಮೈಗೆಲ್ಲ ಹಾರಿದಾಗ ಒಂಥರ ವಾಸನೆ ಬರುತ್ತೆ. ಅದು 3 ದಿನ ಬೇರೆ ನಾವು ನೆನೆಸಿರ್ತೀವಲ್ಲ, ಹಾಗಾಗಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ಅದೆಲ್ಲ ಮಾಡ್ಕೋಬೇಕು. ಅದಕ್ಕೆ ನಾನು ಬೆಳಗ್ಗೆ ಎದ್ದೊಳ್ಳೆ ಶುರು ಮಾಡ್ತೀನಿ. ಇವತ್ತು ಮಾಡಿದೆ, ಆದರೆ ಪದೇ ಪದೇ ಕರೆಂಟ್ ಹೋಗ್ತಾ ಇತ್ತು. ಹೋದ ಸಲ ಮಾತ್ರ ನಮಗೆ ಹಪ್ಪಳದಕ್ಕಿ ರುಬ್ಬೋದಕ್ಕಾಗಲಿ ಏನಕ್ಕೂ ಅಷ್ಟು ತ್ರಾಸಂತ ಅನ್ನಿಸ್ಲಿಲ್ಲ. ಈ ಸಲ ನನಗೆ ಯಪ್ಪ ಯಾಕಾದರೂ ಈ ಕೆಲಸ ಹಚ್ಕೊಂಡಿದ್ದೀವೋ ಅನ್ನೋ ಥರ ಆಗಿಬಿಡ್ತು. ಒಂಥರ ಸರಾಗವಾಗಿ ನಡೆದ್ರೆ ಚೆನ್ನಾಗೆ, ಈ ಥರ ಹಿಡಿದು ಬಿಟ್ಟು ಆದರೆ ಹಾಗಾಗುತ್ತೆ. ಫಸ್ಟು ನಾನು ಅಕ್ಕಿ ಹಪ್ಪಳ ಹೊಯ್ಕೊಳ್ಳೋಣ ಅಂತ ಸಣ್ಣ ದಬ್ರಿಲಿ ಒಂದು ತೆಗೆದಿಟ್ಕೊಂಡಿದ್ದೀನಿ. ಅಕ್ಕಿ ಹಾಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ರುಬ್ಬಿ ಉಪ್ಪನ್ನು ಕೂಡ ಹಾಕಿ ಇಡ್ತಾಯಿದ್ದೀನಿ, ಹುಳಿ ಬರಲಿ ಅಂತ ಹೇಳಿ. ಇವತ್ತು ತಿಂಡಿ ಕಡುಬು ಬಜ್ಜಿ ಅಂತ ಹೇಳಿದ್ರಲ್ಲ, ನಾನೇನು ಇಲ್ಲಿಗೆ ಬಂದಾಗಿಂದ ಅಡುಗೆ ಮನೆ ಸುದ್ದಿಗೆ ಹೋಗೋದಿಲ್ಲ. ಏನಾದರೂ ರೊಟ್ಟಿ ಮಾಡಿದ್ರೆ ಶ್ರೇಯುಗೆ ಬಿಸಿ ಮಾಡ್ಕೊಡೋಕೆ ಹೋಗ್ತೀನಿ, ಬಾಕಿ ಯಾವ ಟೈಮಲ್ಲೂ ನಾನು ಅಡುಗೆ ಮನೆಗೆ ಹೋಗೋದಿಲ್ಲ. ಅಮ್ಮ ಕಡುಬನ್ನ ಮಾಡ್ತಾಯಿದ್ರು. ಬಾಳೆಕಾಯಿ ಬಜ್ಜಿ ಹಾಗೆಯೇ ಸ್ವಲ್ಪ ಕೆಸಿನಗೆಡ್ಡೆ ಕೂಡ ಇತ್ತು, ಅದನ್ನು ಹಾಕಿ ಬಾಳೆಕಾಯಿನೂ ಹಾಕಿ ಬಜ್ಜಿ ಮಾಡಿದರು. ಶ್ರೇಯುಗೆ ಕೆಸಿನಗೆಡ್ಡೆ ಬಜ್ಜಿ ಅಂದರೆ ತಿನ್ನೋದಿಲ್ಲ, ಅದಕ್ಕೆ ನಾವು ಅವನಿಗೆ ಬಾಳೆಕಾಯಿ ಬಜ್ಜಿ ಅಂತ ಹೇಳಿದ್ವಿ. ಆ ಬಾಳೆಕಾಯಿ ಬಜ್ಜಿನ ಏನಂದರೆ ಕಲ್ಲಲ್ಲಿ ರುಬ್ಬಿದರೆ ಚೆನ್ನಾಗಿ ಆಗುತ್ತೆ. ಆದರೆ ಇವತ್ತು ನಾವು ಕಲ್ಲಲ್ಲೆಲ್ಲ ರುಬ್ಬಲಿಲ್ಲ. ನಾನು ಅಮ್ಮಂಗೆ ಈ ಸಲ ಹಪ್ಪಳದಕ್ಕಿ ರುಬ್ಬೋದಕ್ಕೂ ಕರೀಲೇ ಇಲ್ಲ. ಇಲ್ಲಾಂದರೆ ಇಬ್ಬರು ಎರಡು ಮಿಕ್ಸಿಲೂ ರುಬ್ತಾ ಇದ್ವಿ. ಅವರಿಗೆ ಈ ಸಲ ಕೆಲಸ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಹಪ್ಪಳದಕ್ಕಿದೆಲ್ಲ ಕೆಲಸ ನಾನು ಮಾಡಿದೆ. ಅವ್ರು ಒಳಗಡೆದು ಶ್ರೇಯು ಇದ್ದ ಅಲ್ಲ, ಹಾಗಾಗಿ ಅವರು ತಿಂಡಿದು ಆ ಕೆಲಸ ಎಲ್ಲ ಅವ್ರು ಮಾಡ್ಕೊತಾಯಿದ್ರು. ಹೊರಗಡೆದೆಲ್ಲ ಕೆಲಸ ಮಾಡಿಕೊಟ್ಟು ನಾನು ಹಪ್ಪಳದಕ್ಕಿನ ರುಬ್ತಾ ಇದ್ದೆ. ನಂಗೆ ಈ ಥರ ಕಡುಬು ಮಾಡೋಕ್ಕೆ ಬರೋದೇ ಇಲ್ಲ. ಚಿನ್ನಿ ಚೆನ್ನಾಗಿ ಮಾಡ್ತಾಳೆ, ಆದರೆ ನನಗೆ ಮಾಡೋಕ್ಕೆ ಬರೋಲ್ಲ. ನಾನು ಆ ಥರ ಈ ಗಲ್ಟೆ ಕಟ್ತಾರಲ್ವ ಆ ಥರ ಮಾಡ್ತೀನಿ, ಆದರೆ ಈ ಕಡುಬು ಮಾಡೋದಿಲ್ಲ ನಾನು. ಶ್ರೇಯುಗೆ ಆ ಥರ ಕಡುಬು ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನಿಗೆ ಅಂತ ಒಂದು 4 ಕಡುಬನ್ನ ಮಾಡಿ ಇಟ್ಟಿದ್ದಾರೆ. ಈಗ ಬೆಂದು ಕೂಡ ಆಯಿತು. ಶ್ರೇಯು ಏನಂದರೆ ಅವನಿಗೆ ಬೇಗ ತಿಂಡಿ ತಿಂದು ಅಭ್ಯಾಸ ಆಗಿದೆಯಲ್ಲ, ಹಾಗಾಗಿ ಅವನು 8 ಗಂಟೆ 8:30ಗೆ ನಂಗೆ ತಿಂಡಿ ಅಂತ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಅವನಿಗೆ ಫಸ್ಟು ತಿಂಡಿ ಹಾಕಿ ಕೊಡ್ತಾಯಿದ್ದೀನಿ. ಬಜ್ಜಿಗೆ ಸ್ವಲ್ಪ ಹಾಲು ಹಾಕು ಅಂತ ಹೇಳಿದ್ರು. ಅದು ಕೆಸಿನಗೆಡ್ಡೆ ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ರುಬ್ಬಿದ ತಕ್ಷಣ ತಿಂದರೆ ಪರವಾಗಿಲ್ಲ, ಸ್ವಲ್ಪ ಹೊತ್ತಾದರೆ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಹಾಲನ್ನು ಕೂಡ ಹಾಕಿದ್ದಾರೆ.
ಹಾಗೆಯೇ ಶ್ರೇಯದು ತಿಂಡಿ ಕೂಡ ಆಯಿತು. ಈಗ ನಾವು ಕೂಡ ತಿಂಡಿ ತಿಂತಾ ಇದ್ದೀವಿ. ಕಡುಬು ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು, ಅದೇ ಕರೆಂಟ್ ಹೋಗಿ ಬಂದು ಆಗ್ತಾ ಇತ್ತಲ್ವ, ಹಾಗಾಗಿ ನಾನು ಇಲ್ಲ ತಡಿಯಮ್ಮ ಒಂದು ಸ್ವಲ್ಪ ರುಬ್ತೀನಿ ಅಂತ ಹೇಳಿ ಈ ಸಲ ಒಂದು ಸ್ವಲ್ಪ ಹಪ್ಪಳದಕ್ಕಿನ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಯಾಕೆ ಏನು ಅಂತ ಆಮೇಲೆ ನಿಮಗೆ ಹೇಳ್ತೀನಿ, ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ನೀವು ಯಾರಿಗಾದ್ರೂ ಗೊತ್ತಿದ್ದರೆ ಗೆಸ್ ಮಾಡಿ ಯಾಕೆ ಅಂತ ಹೇಳಿ.
ತಿಂಡಿ ಆಯಿತು. ಟೈಮ್ ಬಂದು 10:30 ಆಯಿತು. ಇವತ್ತು ಕೆಲಸನೇ ಸಾಕ್ತಾ ಇಲ್ಲ. ಯಾಕೆ ಅಂತ ಗೊತ್ತು, ಯಾಕೆ ಅಂದರೆ ಗೊತ್ತು, ಯಾಕೆ ಅಂತ ಹೇಳ್ತೀನಿ. ಕರೆಂಟು ಬೆಳಗ್ಗೆಯಿಂದ ಒಂದು 100 ಸಲ ಹೋಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಯಾವತ್ತೂ ಹಿಂಗಾಗಿರಲಿಲ್ಲ. ಅವತ್ತಂತೂ ನನಗೆ ಹಪ್ಪಳದಕ್ಕಿ ತಿರ್ಸಿದ್ದೀನೋ ಇಲ್ಲೋ ಅನ್ನೋ ಥರ ಆಗಿತ್ತು. ಇವತ್ತು ನಾನು 4 ಒಬ್ಬೆ ತಿರ್ಸೋದಕ್ಕೂ ಕರೆಂಟ್ ಹೋಗುತ್ತೆ, ಆಮೇಲೆ ಮತ್ತೆ ಕರೆಂಟ್ ಬರುತ್ತೆ. ನಮ್ಮದು ಎಮ್ಮೆ ಹುಳಿಸ್ಕೊಂಡ್ಬಿಟ್ಟಿದೆಯಂತೆ, ಹಾಗಾಗಿ ಅಮ್ಮ ಅದನ್ನು ಕ್ಲೀನ್ ಮಾಡಿ ಅದಕ್ಕೇನೋ ಒಂದು ಔಷಧಿ ಹಚ್ತಾ ಇದ್ದರು. ನಾನು ಕರೆಂಟ್ ಹೋದಾಗೆಲ್ಲ ಮಧ್ಯ ಮಧ್ಯೆ ಪಾತ್ರೆ ತೊಳ್ಕೊತಾ ಇದ್ದೆ. ಹಾಗೆ ಚಿನ್ನಿ ಫೋನ್ ಮಾಡಿದ್ಲು. ಚಿನ್ನಿ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬಂದೆ. ಟೈಮ್ ಬಂದು 10:30. ಹಾಗೆ ವೀಡಿಯೋ ಕೂಡ ಪಬ್ಲಿಷ್ ಮಾಡಿ ಬಂದೆ. ಅದೇ ಅಮ್ಮ ಮಧ್ಯಾಹ್ನಕ್ಕೆ ಏನು ಮಾಡಲಿ ಅಂತಿದ್ದಾರೆ. ಹಶಾಮ್ರ ಮಾಡಮ್ಮ ಅಂದೆ. ಬಂದಾಗಿಂದ ಹಶಾಮ್ರ ಊಟನೇ ಮಾಡಿಲ್ಲ. ಹುರುಳಿ ಸಾರು ಇದೆ ಶ್ರೇಯುಗೆ ಹೆಂಗಿದ್ರು ಅವನಿಗೇನೋ ಅದಾಗುತ್ತೆ, ನಮಗೆ ಹಶಾಮ್ರ ಮಾಡೋಣ ಅಂತ. ನನಗೂ ಯಾಕೋ ಮೈಯೆಲ್ಲ ತುರ್ಕೆ ತುರ್ಕೆ, ಅಮ್ಮ ಹೇಳ್ದಾಗಿಂದನೋ ಏನೋ ನನಗೂ ಗೊತ್ತಿಲ್ಲ, ಮೈಯೆಲ್ಲ ಒಂಥರ ನನಗೂ ತುರ್ಕೆ ತುರ್ಕೆ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಬೇಕು. ತಲೆಗೂ ಅಷ್ಟೇ, ಇವತ್ತೊಂಚೂರು ಮೆಹಂದಿ ಕೊಯ್ಯಿ ಇಬ್ಬರು ಸೇರಿ ಹಚ್ಕೊಳ್ಳೋಣ ಅಂತ ಹೇಳಿದರು, ಅದನ್ನೂ ಮಾಡಲಿಲ್ಲ. ನನಗೆ ಹಪ್ಪಳದಕ್ಕಿ ಕೆಲಸ ಒಂದು ಮುಗಿದು ಬಿಟ್ಟರೆ ಒಂದು ಸಮಾಧಾನ ಅನಿಸುತ್ತೆ. ಹೋದ ಸಲ ನನಗೆ ಎಷ್ಟು ಈಸಿಯಾಗಿ ತಿರ್ಸ್ಕೊಂಡಿದ್ದೆ ಗೊತ್ತಾ, ಹಪ್ಪಳದಕ್ಕಿ ರುಬ್ಬಿದಿನೋ ಇಲ್ವೋ ಅನ್ನೋಷ್ಟು ಚೆನ್ನಾಗಾಗಿತ್ತು. ಈ ಸಲ ಬರೀ ಕರೆಂಟಿಂದ ಪ್ರಾಬ್ಲಮ್ ಆಗಿದೆ. ರೇಣುಕಕ್ಕ ಇವತ್ತು ಬರ್ತೀನಿ ಅಂತ ಹೇಳಿದಾಳೆ. ಅಂದರೆ ನಮ್ಮನೆ ಕೆಲ್ಸಕ್ಕೆ ಬರ್ತಾಳೆ ಅಂತ ಗೊತ್ತಿಲ್ಲ, ಅವರು ನಮ್ಮನೆ ಮೇಲ್ಗಡೆ ಕಟ್ಟಿಗೆ ಕಟ್ಕೊತಾ ಇದ್ದಾರೆ, ಅಲ್ಲಿಗೆ ಬರ್ತೀನಿ ಅಂತ ಹೇಳಿದಾಳೆ, ನನಗೂ ಗೊತ್ತಿಲ್ಲ. ನಿನ್ನೆ ಬಂದಿದ್ಲು ಅವಳು, ಸಗಣಿ ಏನೂ ತೆಗ್ದಿಲ್ಲ, ನಾನೆಲ್ಲ ಕೆಲಸ ಮುಗಿಸಿದ್ದೆ. ಹಾಗಾಗಿ ಅವಳ ಮನೆ ಹತ್ರ ಏನೂ ಕೆಲಸ ಮಾಡಲಿಲ್ಲ. ಮೇಲೆ ಮಕ್ಕಳು ಎಲ್ಲ ಸೇರಿ ಬಂದಿದ್ದರು, ಕಟ್ಟಿಗೆ ಕಟ್ಕೊಂಡು ಹೋಗಿದ್ದಾರೆ. ಇವತ್ತು ಅದೇ ಅಮ್ಮನ ಹತ್ರ ಬರ್ತೀನಿ ಅಂದಿದ್ದಾಳಂತೆ.
ಅವಳು ಬಂದರೆ ಬಂದಳು, ಇಲ್ಲಾಂದ್ರೆ ಇಲ್ಲ. ಹಾಗಾಗಿ ಅಮ್ಮ ತಿಂಡಿ ಏನೂ ಜಾಸ್ತಿ ಮಾಡಿಲ್ಲ. ಅವಳು ಹಾಗೇನೆ ಒಂದೊಂದು ದಿನ ಬರ್ತೀನಿ ಅಂತಾಳೆ, ಅವತ್ತು ಮಾಡಿದ ದಿನ ಬರೋಲ್ಲ. ಸುಮ್ಮನೆ ಮತ್ತೆ ಎಮ್ಮೆಗೆ ಹಾಕಬೇಕಾಗತ್ತೆ, ಅದಕ್ಕೆ ಹಾಕಿ ಮಾಡಿಲ್ಲ ಅಮ್ಮ ಇವತ್ತು. ಅಮ್ಮಂಗೆ ಯಾಕೋ ಹೋಗೋದು ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇತ್ತೇನೋ, ಬರೋದಿಲ್ಲ ಅವಳು ಅಂತ. ಏನೋ ಅವಳು ಬಂದರೆ ನೋಡೋಣ, ಏನಾರು ಮಾಡಿಕೊಡೋಣ ಅಂತ ಹೇಳ್ತಾಯಿದ್ರು. ಅದೇ ಅಮ್ಮ ಎಮ್ಮೆ ಹಿಡ್ಕೊಂಡು ಇದು ಮಾಡ್ತಾರೆ, ನಂಗೆ ನೋಡೋಕ್ಕಾಗಲಿಲ್ಲ, ಹಾಗೆ ಬಂದೆ ನಾನು. ಪಾತ್ರೆ ಇದ್ದಾವೆ, ಪಾತ್ರೆ ತೊಳಿತೀನಿ. ಕಣ್ಣು ನೋಡಿ ಕಮ್ಮಿ ಆಗಿದೆ. ಶ್ರೇಯು ಒಂದು ಸಲ ಡ್ರಾಪ್ ಬಿಟ್ಟ. ಅವನಿಗೇನಂದರೆ ಉರಿ ಉರಿ ಆಗುತ್ತಲ್ಲ, ಆ ಡ್ರಾಪ್ ಬಿಡಬೇಕು, ಮಮ್ಮಿಗೆ ಹೆಂಗಾಗುತ್ತೆ ನೋಡಬೇಕು ಅಂತ. ನಾನು ಏನಂದರೂ ಅದನ್ನು ಮುಚ್ಚಿಟ್ಕೊಂಡು ಅದು ಒಂದೇ ಡ್ರಾಪ್ ಕೊಟ್ಟಿದ್ದೆ, ನೀಲಿ ಮುಚ್ಚಳದ್ದು. ಅದು ಒಂದು ಸಲ ಬಿಟ್ಟಿದ್ದಕ್ಕೆ ನೋಡಿ ಎಷ್ಟು ಕಡಿಮೆ ಆಗಿದೆ. ಹಾಗೆ ಥಂಡಿನೂ ಜಾಸ್ತಿ ಆಯಿತು ನನಗೆ ಯಾಕೋ ಜ್ವರ ಬರ್ತಾವೇನೋ ಅಂತ ಅನ್ನಿಸೋಕೆ ಶುರು ಆಯಿತು. ಆಮೇಲೆ ಅಮ್ಮನ ಹತ್ರ ಒಂದು ಥಂಡಿ ಮಾತ್ರೆ ತಿಂದು ಇಸ್ಕೊಂಡು ತಿಂದೆ, ಒಂಚೂರು ಕಮ್ಮಿ ಆಗಿದೆ. ಕಣ್ಣು ನೋಡಿ ಕಮ್ಮಿ ಆಗಿದೆ.
ಶ್ರೇಯುಗೇನೆಂದರೆ ನನಗೆ ಡ್ರಾಪ್ ಬಿಡೋದೇ ಅವನಿಗೊಂದು ಆಟದ ಥರ ಆಗಿಬಿಟ್ಟಿದೆ. ನಾನು ಅವನಿಗೆ ಪದೇ ಪದೇ ಡ್ರಾಪ್ ಬಿಡ್ತಾ ಇದ್ದೆ ಅಲ್ಲ, ಈಗ ನನಗೆ ಬಿಡೋದೇ ಇಲ್ಲ. ಆ ಉರಿ ಉರಿ ಆಗೋ ಡ್ರಾಪು ಬಿಡ್ತೀನಿ ಅಂತಲೇ ನಾನು ಅದನ್ನು ಬಿಡಿಸ್ಕೊಂಡ್ಲಿಲ್ಲ. ಬೇರೆ ಡ್ರಾಪ್ನ ಬಿಟ್ಟ 11 ಗಂಟೆ ಅಷ್ಟೊತ್ತಿಗೆ. ನಾನು ಅವನು ಬಿಟ್ಟಿದ್ದಾನಲ್ಲ ಅಂತ ನಿದ್ದೆ ಮಾಡಿದ್ದೀನಿ, ಫ್ಯಾನು ಹಾಕ್ಕೊಂಡಿದ್ದೀನಿ, ನಿದ್ದೆ ಮಲಗಿದ್ದೀನಿ. ನಿದ್ದೆ ಬಂದು ಹೋಗಿದೆ. 12 ಗಂಟೆ ಆಗಿದೆ, ನನಗೆ ಎಚ್ಚರೇ ಇಲ್ಲ. ಕರೆಂಟು ಬೇರೆ ಇರಲಿಲ್ಲಲ್ಲ, ಹಾಗಾಗಿ ಅಮ್ಮ ಎಬ್ಬಿಸ್ಲೂ ಇಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಪಾತ್ರೆ ತೊಳೆಯೋಣ ಅಂತ ಬಂದವಳನ್ನ ಡ್ರಾಪ್ ಬಿಡ್ತೀನಿ ಬಾ ಅಂತೇಳಿ ಕರ್ಕೊಂಡೋಗಿ ಡ್ರಾಪ್ ಇಟ್ಟು ಮಲಗಿಸ್ಬಿಟ್ಟಿದ್ದಾನೆ ನನ್ನನ್ನು. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ನನಗೆ ನಿನ್ನೆ ರಾತ್ರಿಯೂ ಅಷ್ಟು ಚೆನ್ನಾಗಿ ನಿದ್ದೆ ಆಗಿರಲಿಲ್ಲ. ಈ ಸಲ ಬಂದಾಗ ಯಾಕೋ ಗೊತ್ತಿಲ್ಲ, ನನಗೆ ಊರಲ್ಲಿ ಒಂಥರ ಡೀಪ್ ಸ್ಲೀಪ್ ಥರ ಅನ್ನಿಸ್ತಾನೆ ಇಲ್ಲ. ಒಂದೊಂದು ಸಲ ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀನಿ, ಅದು ಜಾಗ ಬದಲಾದರೂ ಒಂದೊಂದು ಸಲ ನಿದ್ದೆ ಬರುತ್ತೆ, ಒಂದೊಂದು ಸಲ ನಿದ್ದೆ ಬರೋಲ್ಲ. ಈ ಸಲ ಯಾಕೋ ಏನೋ ಬಂದಾಗಿಂದ ಒಂದಲ್ಲ ಒಂದು ಏನೇನೋ ಆಗ್ತಾಯಿದೆ. ಹಾಗಾಗಿ ನನಗೆ ರಾತ್ರಿಯೂ ನಿದ್ದೆ ಆಗಿರಲಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಅದು ಚೆನ್ನಾಗಿ ತಿಂಡಿ ಬೇರೆ ತಿಂದಿದ್ನಾ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಈಗ ಎದ್ದು ಬಂದು ಅಮ್ಮ ಪಾತ್ರೆನಾರು ತೊಳಿಯೇ ಅಂತ ಹೇಳಿದ್ರು. ರೇಣುಕಕ್ಕ ಬರ್ತಾಳೆ ಬರ್ತಾಳೆ ಅಂತ ಕಾದ್ವಿ, ಆದರೆ ರೇಣುಕಕ್ಕನ ಸುಳಿವೇ ಇಲ್ಲ ಇಲ್ಲಿ ತನಕನೂ. ಆಮೇಲೆ ಪಾತ್ರೆ ತೊಳಿತಾ ಇದ್ದೀನಿ, ಕರೆಂಟ್ ಬೇರೆ ಇನ್ನೂ ಆದರೂ ಬಂದಿಲ್ಲ. ಪಾತ್ರೆ ತೊಳಿತಾ ಇದ್ದೆ, ಹಾಗೆ ಕರೆಂಟ್ ಬಂತು, ಅದನ್ನು ಅಲ್ಲಿಗೆ ಬಿಟ್ಟು ಬಂದು ನಾನು ಮತ್ತೆ ಹಿಟ್ಟನ್ನು ರುಬ್ತಾ ಇದ್ದೀನಿ. ಇದು ಖಾರದ ಹಿಟ್ಟು, ಅಂದರೆ ಖಾರದ ಪುಡಿ ಹಾಕ್ತೀನಿ. ಅಕ್ಕಿ ಹಪ್ಪಳಕ್ಕೆ ನಾನು ಯಾವುದೇ ರೀತಿಯಾಗಿರೋದು ಹಾಕೋದಿಲ್ಲ. ವೀಡಿಯೋನ ಮಾಡ್ಕೊಂಡಿದ್ದೀನಿ, ನೋಡೋಣ. ಆದರೆ ಮಲ್ನಾಡು ಸ್ಪೆಷಲ್ ಅಕ್ಕಿ ಹಪ್ಪಳದ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ಹಾಕಿಲ್ಲ ಅಂದರೆ ನನ್ನ ಹಳೆ ವೀಡಿಯೋ ಇದೆ, ಅದರಲ್ಲಿ ನೀವು ನೋಡ್ಕೊಳ್ಳಿ. ಹಾಗೆಯೇ ಸ್ನಾನ ಮಾಡ್ಕೊಂಡು ಬಂದೆ ನಾನು. ಕರೆಂಟನ್ನು ಕಾದು ಕಾದು ಅಷ್ಟೊತ್ತಿಗೆ ಶ್ರೇಯುದು ಊಟನೂ ಆಗಿತ್ತು. ಅಮ್ಮ ಸೆಂಡಿಗೆ ಹಾಗೆ ಸ್ವಲ್ಪ ಶ್ರೇಯುಗೆ ಅಂತ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡಿದರು, ಹಶಾಮ್ರ ಮಾಡಿದರು. ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಕರೆಂಟ್ ಬಂದಮೇಲೆ ಮತ್ತೆ ನಾನು ಹಪ್ಪಳದಕ್ಕಿನ ರುಬ್ಬಿದೆ. ಇವತ್ತು ಯಾಕೋ ಗೊತ್ತಿಲ್ಲ, ನನಗೆ ವ್ಲಾಗ್ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಕಣ್ಣು ಬೇರೆ ಹಾಗಾಗಿದ್ದಕ್ಕೆ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ವ್ಲಾಗ್ನ ಮಾಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.